ಕೊನೆಗೂ ಧರ್ಮಕ್ಕೆ ಬಂತಲ್ಲ ಈಗ ಎಲೆಕ್ಷನ್. ನಾವು ಅದನ್ನೇ ಹೇಳ್ತಾ ಇದ್ರಿ, ನಾನು ಇದನ್ನೇ ಹೇಳ್ತಾ ಇದ್ದೆ ರಿಯಾಜ್ ಅವರೇ, ಹಿಂದೂ ಪರ ಬಿಜೆಪಿ, ಮುಸ್ಲಿಂ ಪರ ಕಾಂಗ್ರೆಸ್ ಅಂತ ಮಾಡ್ಕೋತಿದ್ದೀರಾ, ಇದೇ ಆಗೋದು ಕೊನೆಗೆ ಎಲೆಕ್ಷನ್ 4 ದಿವಸ ಮುಂಚೆ ಅಂತ. ನೋಡಿ, ಅದೇ ಆಯ್ತಲ್ಲ, 4 ದಿನ ಬಾಕಿ, ಕೊನೆಗೆ ಅದಕ್ಕೆ ಬಂತಲ್ಲ ರಿಯಾಜ್ ಅವರೇ.
ಹೌದು, 100%. ಮಾತ್ರ ಒಂದು ಬೇಸರ ಏನಪ್ಪಾ ಅಂದ್ರೆ, ನಮ್ಮ ದೇಶದ ಪ್ರಧಾನಿಯಿಂದ ಹಿಡಿದು ಕೋಮುವಾದಿ, ವೇಷಧಾರಿ ಮತ್ತೆ ಬಿಜೆಪಿ ಪಕ್ಷದವರವರೆಗೂ ಮುಸ್ಲಿಮರನ್ನು ಟಾರ್ಗೆಟ್ ಮಾಡ್ಕೊಳ್ತಾರಲ್ಲ, ಅದು ಬೇಸರ.
ಒಂದ್ ನಿಮಿಷ, ಏನಾದ್ರು ಇಂಟ್ರೆಸ್ಟಿಂಗ್ ಇದೆ. ಕೋಮುವಾದಿ ಓಕೆ, ಅದೇನ್ ವೇಷಧಾರಿ ಅಂದ್ರೆ ಏನು?
ವೇಷಧಾರಿಗಳು ಇದಾರಲ್ಲ, ಈಗ ಎಷ್ಟು ಜನ ಇಲ್ಲಿ ಈಗ ಕುತ್ಕೊಂಡಿದ್ದಾರೆ, ನಾವು ಜಾತ್ಯತೀತರು ಅಂತ ಹೇಳ್ಕೊಂಡು ವೇಷಧಾರಿಗಳವರು.
ಅಲ್ಲ, ಜೆಡಿಎಸ್ ನ ಹೇಳ್ತಿದ್ದೀರಾ ಹಂಗಂತ?
ಜಾತ್ಯತೀತರು, ನಾವು ಜಾತ್ಯತೀತ ಪರವಾಗಿರೋರು ಅಂತ ಹೇಳ್ಬಿಟ್ಟು
ಜೆಡಿಎಸ್ ನ ಹೇಳ್ತಿದ್ದೀರಾ, ಬಿಜೆಪಿ ನ ಹೇಳ್ತಿದ್ದೀರಾ, ಕಾಂಗ್ರೆಸ್? ಅಲ್ಲ, ಸ್ಪೆಸಿಫಿಕ್ ಆಗಿ ಹೇಳ್ಬಿಡಿಯಪ್ಪ, ಕನ್ಫ್ಯೂಷನ್ ಬೇಡ. ಯಾರು ವೇಷಧಾರಿಗಳು ಯಾರು ಅಂತ?
ಕನ್ಫ್ಯೂಷನ್ ಏನಿಲ್ಲ, ಜೆಡಿಎಸ್ ನವರಿಗೆ ಹೇಳ್ತಾ ಇರೋದು,
ವಿಷಯ ಏನ್ ಹೇಳ್ರಿ ರಿಯಾಜ್, ಒಂದ್
ಅಲ್ಲಲ್ಲ
ಜೆಡಿಎಸ್ ನವರಿಗೆ ಹೇಳ್ತಾ ಇರೋದು,
ನಿಮಿಷ ರೀ ನಾಗೇಂದ್ರ.
ರಿಯಾಜ್, ಒಂದು ನಿಮಿಷ
ವಿಷಯ ವಿಷಯ
ನೇರವಾಗಿ ಹೇಳ್ತಾ ಇದ್ದೀನಿ,
ದಯವಿಟ್ಟು
ಅಲ್ಲ,
ವಿಷಯ ಏನ್ ಹೇಳಿ,
ಕೇಳಿ ಇಲ್ಲಿ.
ವೇಷಧಾರಿಗಳು ಅವರು.
ಜಾತ್ಯತೀತರು ವೇಷ
ವಿಷಯ ಏನ್ ಹೇಳಿ ಫಸ್ಟ್
ನೀವು ಏನ್ ಮೋಸ
ಹಾಕೊಂಡಿದ್ದಾರೆ ಅಂತ.
ಒಂದೇ
ಯಾರ್ಯಾರಿಗೆ ನೀವು ಯಾವ ರೀತಿ ನಡ್ಕೊಂಡ್ರು
ಹೌದು, ನಾನು
ವಿಷಯ
ಅಂತಕ್ಕಂಥದ್ದು
ಇದಕ್ಕಿಂತ ಮುಂಚೆ ನಿಮ್ ಮಾಧ್ಯಮದಲ್ಲಿ
ವಿಷಯ
ಮೊದಲಿಂದ ನಾವು ನಿಮ್ಮನ್ನು ನೋಡಿದ್ದೇವೆ.
ಒಂದ್ ಮಾತು ಹೇಳಿದ್ದೆ,
ಏನಂತ ಸ್ವಲ್ಪ
ದಯವಿಟ್ಟು
ಹೆಣ ಬೇಕು
ಮಾತನಾಡಿ ಸರಿಯಾಗಿ.
ನೀವು ನಮಗೆ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹೆಣ, ಕೇಳಿ, ಹೆಣ ಬೇಕು
ರೇ ರಿಯಾಜ್, ಫಸ್ಟ್
ಈ ರಾಜ್ಯದಲ್ಲಿ ಒಂದು
ಹೆಣ, ರಾಜಕೀಯ
ವಿಷಯ ಮಾತಾಡ್ರಿ ಏನು ಅಂತ.
ಹೆಣ್ಮಗಳಿಗೆ ಅನ್ಯಾಯ ಆಗಿದೆ.
ಹೆಣ ಬೇಕು, ಅದು ಹಿಂದೂ ಹೆಣವಾಗಿರ್ಬೇಕು, ಮುಸ್ಲಿಂ ಕೊಂದಿರಬೇಕು, ಮುಸ್ಲಿಂ ಕೊಂದಿರಬೇಕು.
ಹೆಣ್ಮಗಳಿಗೆ ಅನ್ಯಾಯ ಆದಾಗ ಎಲ್ಲೇ ಆಗ್ಲಿ ಇದೇ ರೀತಿ ನಾವು ಮಾತಾಡೋದು. ಯಾವುದೇ ಹೆಣ್ಮಗಳು, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಭಾಷಿಕರಾದ್ರೂ ಕರ್ನಾಟಕದಲ್ಲಿ ಈ ರೀತಿ ಯಾರಿಗಾದ್ರೂ ಅನ್ಯಾಯ ಆದ್ರೆ ಅದರ ವಿರುದ್ಧವಾಗಿ ನಾವು ಧ್ವನಿ ಎತ್ತೀವಿ.
ಇವರ ರಾಜಕೀಯ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ಳಲು ಹಿಂದೂಗಳ ಹೆಣ ಬೇಕು. ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ಎಷ್ಟೇ ಪ್ರಕರಣಗಳು ಪೊಲೀಸ್ ಠಾಣೆಗಳಲ್ಲಿದ್ದಾವೆ,
ಶ್ರೀಮಾನ್ ದೇವೇಗೌಡರ ನೇತೃತ್ವದಲ್ಲಿ ಎಲ್ಲಾರ್ನೂ ಕೇಳ್ತೀವಿ ಪ್ರಶ್ನೆನ.
ಆಯ್ತಾ, ಅವ್ರು ಮಾತಾಡ್ಬಿಡ್ಲಿ.
ನ್ಯಾಯಾಲಯಗಳಲ್ಲಿದ್ದಾವೆ, ಅದ್ರ ಬಗ್ಗೆ ಯಾವುದೇ ಚರ್ಚೆ ಇಲ್ಲ.
ಅವರು ದೂರದಿಂದ ಬೇರೆ ಕನೆಕ್ಟ್ ಆಗಿದ್ದಾರೆ, ನಾವಿಲ್ಲಿ ಮಾತಾಡೋದು ಅವ್ರಿಗೆ ಫಸ್ಟ್ ಆಫ್ ಆಲ್ ಕೇಳ್ಸೋದ್ ಕಷ್ಟ.
ಅದಲ್ಲ,
ಅಂತದ್ರಲ್ಲಿ ಅವ್ರ ಉತ್ತರ ಅವ್ರು 30 ಸೆಕೆಂಡ್ ಹೇಳ್ಬಿಡಿ. ನನಗೆ ಡೌಟ್ ಇತ್ತು ಅವ್ರು ವೇಷಧಾರಿ ಅಂತ ಯಾರಿಗೆ ಹೇಳಿದ್ರು ಅಂತ.
ಅಲ್ಲಮ್ಮ ಸ್ಮಿತಾ,
ನಿಮ್ ಪಕ್ಷಕ್ಕೆ ಹೇಳಿರೋದು, ನಿಮ್ ಕ್ಲಾರಿಫಿಕೇಶನ್ ಬೇಕು. ಮುಗಿಸ್ಲಿ
ಅದನ್ನೇ ಹೇಳ್ತಿದ್ದೀನಿ ನಾನು.
ಒಂದ್ ನಿಮಿಷ ನಾಗೇಂದ್ರ, ಅವ್ರು ಏನ್ ಹೇಳ್ಬೇಕು, ಏನೇದೇನ್ ರಿಯಾಜ್ ಏನೋ ಹೇಳ್ತಿದ್ರಲ್ಲ, ಹೇಳಿ ಹೇಳಿ ಹೇಳಿ, ಏನು ಏನ್ ಹೇಳಿ ಏನ್ ಹೇಳಿ ಏನೋ ಹೇಳ್ತಿದ್ರಲ್ಲ ಹೇಳಿ.
ಮುಗಿಸ್ಲಿ ಅವ್ರು, ಮುಗಿಸ್ಲಿ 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 ಮುಗಿಸ್ಲಿ, ಬರ್ಲಿ ವಿಷಯಕ್ಕೆ ಬರ್ಲಿ. ಹೇಳಿ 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 ರಿಯಾಜ್ ಅವ್ರೆ ಹೇಳಿ,
ನಾನು ಇದಕ್ಕಿಂತ ಮುಂಚೆ ನಿಮ್ ಮಾಧ್ಯಮದಲ್ಲಿ ಹೇಳಿದ್ವಿ, ಇವರಿಗೆ ಬಿಜೆಪಿ ಅವರಿಗೆ ಮತ್ತು ವೇಷಧಾರಿಗಳಿಗೆ, ಕೋಮುವಾದಿಗಳಿಗೆ ಹೆಣ ಬೇಕು, ಹೆಣ ರಾಜಕೀಯ ಮಾಡಲು ಮತ್ತೆ ಬಿಜೆಪಿಗೆ ಸಾಮ್ರಾಜ್ಯ ಕಟ್ಟಿಕೊಳ್ಳಲು ಹೆಣ ಬೇಕು, ಅದು ಹಿಂದೂ ಹೆಣವಾಗಿರ್ಬೇಕು, ಮುಸಲ್ಮಾನರು ಕೊಂದಿರ್ಬೇಕು ಅಂತ ಹೆಣಗಳನ್ನು ತಗೊಂಡು ರಾಜಕೀಯ ಮಾಡಿ ಇವ್ರ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ಳುವಂತ ಪ್ರಯತ್ನ ಪಡ್ತಾರೆ.
ಹ್ಮ್ ಹ್ಮ್
ಆದ್ರೆ ವ್ಯಕ್ತಿಗತ ಪ್ರಕರಣಗಳು ನ್ಯಾಯಾಲಯಗಳಲ್ಲಿದ್ದಾವೆ, ಪೊಲೀಸ್ ಠಾಣೆಗಳಲ್ಲಿದ್ದಾವೆ, ಅದಕ್ಕೆ ಯಾವುದೇ ರೀತಿಯ ಇವ್ರು ಪ್ರತಿಭಟನೆ ಮಾಡಲ್ಲ. ಇವ್ರು ಯಾವುದೇ ರೀತಿಗಳು ರಸ್ತೆ ಮೇಲೆ ಬೀದಿಗಳಲ್ಲಿ ಇಳಿದು ಪ್ರತಿಭಟನೆ ಮಾಡಲ್ಲ. ಇವರಿಗೆ ಹಿಂದೂ ಹೆಣಗಳು ಮಾತ್ರ ಬೇಕು, ಅದು ಮುಸಲ್ಮಾನರು
ಏನ್
ಅಲ್ಲ
ಕೊಂದಿರುವಂತ ಹೆಣಗಳು ಬೇಕು,
ಮಾತಾಡ್ತಿದ್ದೀರಾ ರಿಯಾಜ್ ಅವರೇ?
ಸ್ವಲ್ಪ
ಇವ್ರು ರಾಜಕೀಯ
ಇಲ್ಲ ಮಹೇಶ್ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ.
ಒಂದ್ ನಿಮಿಷ ಇರಮ್ಮ.
ಮಾಡ್ಲಿಕ್ಕೋಸ್ಕರ.
ನಮ್ ನಮ್ channel ವೇದಿಕೆಯಲ್ಲಿ ಒಂದ್ ನಿಮಿಷ, ನಿಮ್ ಪಕ್ಷದ ನೀವು ಮಾತಾಡಿರಂತೆ, ನೀವು ಪಕ್ಷದ ನೀವು ಮಾತಾಡಿರಂತೆ.
No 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 Riyaz, ಎಚ್ಚರ ಇರ್ಲಿ ಮಾತನಾಡ್ಬೇಕಾದಾಗ, ಎಚ್ಚರ ಇರ್ಲಿ.
ರಿಯಾಜ್ ಅವರೇ, ನೀವೇನ್ ಮಾತಾಡ್ತಿದ್ದೀರಾ ಅಂದ್ರೆ ಬಿಜೆಪಿ ಅವ್ರು ಹೋಗಿ ಹೇಳಿದ್ರ ಚುಚ್ ಕೊಲೆ ಮಾಡು, ನಮಗೆ ಎಲೆಕ್ಷನ್ ಹತ್ರ ಬರ್ತಿದೆ ಅಂತ ಹೇಳಿ.
ಹಂಗಂತ ಇವನಿಗೆ ಯಾವನೋ ರುಕ್ಸಾನ ಕೊಲೆ ಮಾಡ್ಲಿಕ್ಕೆ ಅಂತ ಯಾರಾದ್ರೂ ಕಾಂಗ್ರೆಸ್ನವ್ರು ಹೇಳಿದ್ರ ಅಥವಾ ಬೇರೆಯವ್ರು ಯಾರಾದ್ರೂ ಮಾಧ್ಯಮದವ್ರು ಹೇಳಿದ್ರ ಅವನಿಗೆ ಕೊಲೆ ಮಾಡಪ್ಪ ಅಂತ? ನಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಇವ್ರು ಧರ್ಮದ ತಗಡಿ ಹಿಡ್ಕೊಳ್ತಾರಲ್ಲ, ಇನ್ನು ಕೊಲೆ ಆಗಿರಲ್ಲ, ಪ್ರಾಥಮಿಕ ಇದು ವಿಚಾರಣೆ ನಡೆದಿರಲ್ಲ.
ಯಾವ ಸಂವಿಧಾನದ ಬಗ್ಗೆ ನಮಗೆ ಇದೆ ರೀ ನಿಮಗೆ? ವಿಧಾನಸೌಧ ಒಳಗೆ ಹೋಗ್ಬಿಟ್ಟು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರು
ಅಂತ ಸಂದರ್ಭದಲ್ಲಿ ಇವರೇ ಜಡ್ಜ್ಮೆಂಟ್ ಇವರೇ ರಸ್ತೆಗೆ ಇಳಿದ್ಬಿಟ್ಟು ಮುಸಲ್ಮಾನರು ಒಂದೇ ಕಾರಣಕ್ಕೋಸ್ಕರ ಇವ್ರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರಲ್ಲ, ನ್ಯಾಯಾಲಯದ ಮೇಲೆ ನಂಬಿಕೆ
ಅವ್ರಿಗೂ ಇವ್ರಿಗೂ ಏನ್ ಕನೆಕ್ಷನ್? ಅವ್ರಿಗೂ ಇವ್ರಿಗೂ ಏನ್ ಕನೆಕ್ಷನ್? ಸಾರಿ ನಾಗೇಂದ್ರ ಸರ್, ಅವ್ರಿಗೂ ಇವ್ರಿಗೂ ಏನ್ ಕನೆಕ್ಷನ್? ರಿಯಾಜ್ ಅವ್ರು ಶಿವಮೊಗ್ಗದಲ್ಲಿದ್ದಾರೆ, ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗ್ದವ್ರು ಜೈಲಿಗೆ ಹೋಗಿ ಬಂದಿದ್ದಾರೆ, ಅವ್ರಿಗೂ ಇವ್ರಿಗೂ
ಹಾ,
ಇಲ್ಲ ಇವರಿಗೆ.
ಕನೆಕ್ಷನ್ ಏನು?
ಇವರೇ ನ್ಯಾಯಾಧೀಶರಾಗ್ಬಿಟ್ರೆ.
ಅವ್ರಿಗೂ ನೀವು ಎಲ್ಲಾರ್ನು ಒಂದೇ ತಕಡಿಲಿ ಹಾಕ್ಬೇಡಿ, ಒಂದೇ
ಇವರಿಗೆ ಏನ್ ಸಂಬಂಧ ರೀ?
ಒಂದ್ ನಿಮಿಷ,
ತಕಡಿಲಿ ಹಾಕ್ಬೇಡಿ.
ಇಲ್ಲಿ
ಧನುಷ್ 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 ನಿರಂಜನ್ ಅವ್ರ ಹತ್ರ ಚೊಂಬಿದೆ, ನನ್ನ ಕೈಯಲ್ಲಿ ಚಿಪ್ಪಿದೆ.
ಇಲ್ಲ ಒಂದ್ ನಿಮಿಷ, ನಿಮಿಷ,
ನೀವ್ ಹೇಳಿ, ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ಯುವಕನಾಗಿ ಯಾವ ಪಕ್ಷ ಯಾರಿಗೆ ಏನ್ ಕೊಟ್ಟಿದೆ? ಅದರಲ್ಲೂ ಯುವ ಸಮುದಾಯ, ಕಾಲೇಜ್ಗೆ ಹೋಗ್ಬೇಕಾಗಿರೋ ವಿದ್ಯಾರ್ಥಿನಿ ಇವತ್ತು ಕೊಲೆಯಾಗಿ ಬಿದ್ದಿದ್ದಾಳೆ. ಯಾರ್ ಚೊಂಬ್ ಕೊಟ್ರು, ಯಾರ್ ಚಿಪ್ ಕೊಟ್ರು ನೀವ್ ಹೇಳಿ.
ಮೇಡಮ್,
ನೀವು ಉತ್ತರ ಕೊಡೋವರೆಗೂ ನಮ್ ಕೈಯಲ್ಲಿ ಇರತ್ತೆ, ಹೇಳಿ.
ವಿದ್ಯಾರ್ಥಿಗಳಿಗೆ ಮೂಲಭೂತವಾಗಿ ಬೇಕಾಗಿರೋದು ನಿರ್ಭೀತಿಯಿಂದ ಬದುಕ್ತಕ್ಕಂತಹ ಒಂದು ಸಮಾಜ.
ಹ್ಮ್ ಹ್ಮ್
ಅದಾದ ನಂತರ ಕಾಲೇಜಿನಲ್ಲಿ ಉತ್ತಮ ಶಿಕ್ಷಣ, ಅದಾದ ನಂತರ ಇನ್ನು ಮಿಕ್ಕಿದಂತಹ ಎಲ್ಲ ಸೌಲಭ್ಯಗಳು.
ಹ್ಮ್
ಈಗ ಕಾಂಗ್ರೆಸ್ಸು ಒಂದು ಪಕ್ಷವಾಗಿ, ಆಡಳಿತ ಪಕ್ಷವಾಗಿ ರಾಜ್ಯದಲ್ಲಿ
ಹ್ಮ್
ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡಬೇಕು, ವಿದ್ಯಾರ್ಥಿಗಳಿಗೆ ರಕ್ಷಣೆಯನ್ನು ಕೊಡಬೇಕು. ಒಬ್ಬ ವಿದ್ಯಾರ್ಥಿ ಕಾಲೇಜ್ಗೆ ಹೋಗಿ ಮುಗಿಸ್ಕೊಂಡು ವಾಪಸ್ ಬರೋದ್ರೊಳಗಡೆ ಅವಳು ಮನೆಗೆ ಬರಲ್ಲ ಅಂದರೆ ತಂದೆ ತಾಯಿ ಪೋಷಕರು ಕಾಲೇಜಿಗೆ ಹೇಗೆ ಕಳಿಸ್ಬೇಕು ಮಗಳನ್ನ? ಆ ತಂದೆ ತಾಯಿಗೆ ಧೈರ್ಯವನ್ನು, ಆ ರಕ್ಷಣೆಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ್ದಲ್ವಾ? ವಿದ್ಯಾರ್ಥಿಗಳಿಗೆ ತಮ್ಮ ಜೀವದ ಮೇಲೇ ತಮಗೆ ರಕ್ಷಣೆ ಇಲ್ಲ ಅನ್ನೋದಾದರೆ ಕಾಲೇಜಿಗೆ ಹೇಗೆ ಹೋಗ್ತಾರೆ? ತಮ್ಮ ಸಮಾಜ ತಮ್ಮ ಬದುಕನ್ನು ರೂಪಿಸ್ಕೊಳ್ತಾರೆ. ಕಾಂಗ್ರೆಸ್ಸು ಈ ಕೆಲವೊಂದಿಷ್ಟು ಘಟನೆಗಳನ್ನು ನೋಡ್ತಾ ಹೋದರೆ ಈ 11 ತಿಂಗಳಲ್ಲಿ ಒಂದಾದ ನಂತರ ಒಂದರಲ್ಲಿ ಎಡವುತ್ತಾನೆ ಹೋಗುತ್ತೆ. ಅದು ವಿದ್ಯೆಯಲ್ಲಿರ್ಬೋದು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿರ್ಬೋದು, ಬೇಕಿದ್ದು ಸಹ ಗೃಹ ಇಲಾಖೆಯಲ್ಲಿರ್ಬೋದು, ಇದೇ ರೀತಿ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನು. ಅವ್ರೇನು ಮಾಡ್ತಾರೆ, ಒಂದು ಇನ್ಸಿಡೆಂಟ್ ಆಗುತ್ತಾ, ಯಾವ ಇನ್ವೆಸ್ಟಿಗೇಷನು ಬೇಕಿಲ್ಲ ಅವ್ರಿಗೆ, ಯಾವ IOನೂ ಬೇಕಿಲ್ಲ, ಯಾವ ಪ್ರೈಮಾಫೇಸಿ ಕೇಸು ಬೇಕಿಲ್ಲ. ಯಾವ್ದಾದ್ರೂ ಕಂಡ್ರಾ, ಓ ಅವ್ರು ಯಾರು, ನಮ್ಮವರ ಅಲ್ವಾ, ಬೇರೆಯವರಾ, ಅವ್ರ ಪರವಾಗಿ ಹೇಳಿಕೆ ಕೊಡು,
ನಮ್ಮವ್ರ ಅಂದ್ರೆ ಏನು? ನಮ್ಮವ್ರ ಅಂದ್ರೆ ಏನು?
ನಮಗೆ ಸಪೋರ್ಟ್ ಮಾಡೋರಾ,
ಹ್ಮ್
ನಿಮಗೆ ವೋಟ್ ಹಾಕೋರಾ?
ನಮಗೆ ಓಲೈಕೆ ಮಾಡೋರಾ, ನಮ್ಮ ವೋಟ್ ಬ್ಯಾಂಕಲ್ಲಿ ಇದ್ದಾರಾ, ಅದನ್ನು ಗಟ್ಟಿ ಮಾಡಿದ್ರೆ ನಮಗೇನಾದರೂ ಸಿಗುತ್ತಾ ಮುಂದಕ್ಕೆ, ಸಪೋರ್ಟ್ ಮಾಡು.
ಹ್ಮ್ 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 ಹ್ಮ್
ಬಿಜೆಪಿ ಪರವಾಗಿ ಮಾತಾಡ್ತಾ ಅವ್ರು ಹೋಗ್ತಾರ ಅಥವಾ ಏನ್ ಗೊತ್ತಿಲ್ಲ.
ಸರ್, ನಾನು ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೀನಿ sir.
I know very well Dhanush, you are no,
ಅಲ್ರಿ ಬಿಡ್ರಿ, ಅವ್ರು ಮಾತಾಡ್ತಾ ಇದಾರೆ,
ಸರ್, ನಾನು
ನನಗೆ ತುಂಬಾ ಚೆನ್ನಾಗಿ
ನೀವ್ ಯಾಕೆ ಮಧ್ಯೆ ಮಾತಾಡ್ತೀರಾ?
ಮಾತಾಡ್ತಿರ್ಬೇಕಾದ್ರೆ ನೀವು ಇಂಟರಪ್ಟ್
ಗೊತ್ತು ಯಾವ
ಬಿಡ್ರಿ, ಅವ್ರು ಮಾತಾಡ್ತಾ
ಮಾಡಬೇಡಿ
ಸೌಜನ್ಯಗೆ
ಅಲ್ಲ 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 ಅಲ್ಲ
ಇದಾರೆ, ಅವ್ರು
ಯಾವ ನ್ಯಾಯ
ಒಂದ್ ನಿಮಿಷ
ಸರ್.
ಸರಿಗ್ ಮಾತಾಡ್ತಾ ಇರ್ಬೇಕಾದ್ರೆ ನಿಮ್ಗೇನ್ರಿ
ಕೊಡ್ಸಿದಾರೆ ಬಿಜೆಪಿ ನನಗೆ ಗೊತ್ತಿಲ್ವಾ?
ಸತೀಶ್ ಅವರೇ, ನಿಮಗ ಅನುಕೂಲ ಆಗೋಂಗ್
ಆಗತ್ತೆ? ಅವ್ರು ಮಾತಾಡ್ತಾ ಇದಾರೆ
ಮಾಡು.
ಮಾತಾಡ್ಬೇಕಾ?
ಬಿಡ್ರಿ, ನೀವು ಮಾತಾಡ್ತಾ ಇರ್ಬೇಕಾದ್ರೆ
ನೋಡಿ,
ಧನುಷ್ ಕೇಳಿಸ್ಕೊಳ್ಳಿ.
ನಿಮ್ದೇನ್ರಿ ಕೇಳಿಸ್ಕೊಳ್ಳಿ.
ಓಕೆ ಓಕೆ
ನೀವು
ಬಿಜೆಪಿ ಅವರು ಹಾಗಾದ್ರೆ ಗೊತ್ತಾಗಿದೆಯಲ್ಲ,
ಓಕೆ, ಅವ್ರು 30 ಸೆಕೆಂಡ್ ರೆಸ್ಪಾನ್ಸ್ ಕೊಡು, ರೆಸ್ಪಾನ್ಸ್ ಕೊಡ್ಲಿ ಅವ್ರು 30 ಸೆಕೆಂಡ್.
ಅರ್ಥ ಆಯ್ತಾ?
ಸಿಬಿಐಗೆ ಕೊಟ್ರಲ್ಲ
Sir,
ಹಾ
ಸೌಜನ್ಯಗೆ, ಸೌಜನ್ಯ ಸ್ಟೂಡೆಂಟ್ ಅಲ್ವಾ ಇವ್ರು
let me speak
ಹ್ಮ್
ಹೇಳದ್ರಲ್ಲ ಇವಾಗ Dhanush ಅವ್ರೆ, no no
sir. Sir, let me speak sir.
ಅವ್ರು ಕಂಪ್ಲೀಟ್ ಮಾಡ್ಲಿ,
Dhanush ಅವರೇ, ನಾನು ಅದನ್ನ
ಸೌಜನ್ಯವಾಗಿ
ಅವ್ರು ಕಂಪ್ಲೀಟ್
ಹೇಳ್ತಾ ಇದ್ದೆ. ನೋ
ನಾವು ಹೋರಾಟ ಮಾಡ್ಲಿಲ್ವಾ?
ಮಾಡ್ಲಿ, ಕೇಳಿಸ್ಕೊಳ್ಳಿ. ಅಂದ್ರೆ ರಾಜ್ಯ ಸರ್ಕಾರ ಯಾವ
ಸೌಜನ್ಯ ಪರವಾಗಿ ನಾವು ಹೋರಾಟ ಮಾಡ್ಲಿಲ್ವಾ?
ಅಲ್ಲ, ಇವತ್ತೇನಾಗಿದೆ ಹೇಳಿ?
ವಿದ್ಯಾರ್ಥಿಗಳು ಹೋರಾಟ ಮಾಡ್ಲಿಲ್ವಾ?
ಇವತ್ತೇನ್ ಕೊಟ್ರಿ ನೀವು ರಿಪೋರ್ಟ್? ಸಿಬಿಐ ನಿಮ್ದೇ ಕೈಯಲ್ಲಿದೆ ಅಲ್ಲ, ನಿಮ್ದೇ ರಿಪೋರ್ಟ್ ಏನ್ ಕೊಟ್ರಿ?
ಸರ್, ನಾನು ಬಿಜೆಪಿ ವಕ್ತಾರನಾಗಿ ಇಲ್ಲಿ ಬಂದಿಲ್ಲ, ವಿದ್ಯಾರ್ಥಿಯಾಗಿ ಬಂದಿದೆ.
ಅಲ್ಲ, ನಾನು ಬಿಜೆಪಿ ಅವ್ರ ಪರವಾಗಿ ಬಿಜೆಪಿ ವಿರುದ್ಧನೂ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ.
ನೀವು ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ
ಅಲ್ರಿ ನಿಮ್ ಅಲ್ಲ
ಹಾಗಾದ್ರೆ ಸೌಜನ್ಯ ಅಲ್ವಾ?
ಬಂದಿದ್ದೀನಿ.
ಅಲ್ಲ ಒಂದು ಒಂದು
ಹೋರಾಟ ಮಾಡೋದು ನಮ್ಮ ಹಕ್ಕು.
ಹಾಗಾದ್ರೆ ಸೌಜನ್ಯ ಅಲ್ವಾ?
ನಿರಂಜನ್, ಇಲ್ಲಿ ಪ್ರಶ್ನೆ ಇರೋದು ಹೇಳ ಇಲ್ಲಿ
ಹಾಗಾದ್ರೆ ಸೌಜನ್ಯ ಅಲ್ವಾ? ಸ್ಟೂಡೆಂಟ್ ಅಲ್ವಾ?
ನೀವು ಪಕ್ಷ
ಹೇಳಿ, ಏನ್ ಪ್ರಶ್ನೆ?
ಅದು ಇಷ್ಟೊತ್ತೇನಾದ್ರು
ಇಂಥ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಲ್ಲ, ಕೇಂದ್ರದಿಂದ
ಸರ್ಕಾರದಲ್ಲಿ ಇದೀರ ತಾನೆ?
ಅವ್ರ ಹೆಸರು ಹಲೋ, ಇಲ್ಲಿ
ಸಿಬಿಐ ತನಿಖೆ ಮಾಡ್ತಾ ಇದೆ, ಅದ್ರ ಬಗ್ಗೆ ಮಾತಾಡಿ.
ಒಂದ್ ನಿಮಿಷ
ಕೇಳೋಣ ಇಲ್ಲಿ.
ಬರೀ ಕಾಂಗ್ರೆಸ್ನವ್ರದೇ ಬಗ್ಗೆ
ಸರ್ಕಾರದಲ್ಲಿ ಇರ್ತಕ್ಕಂಥವ್ರು
ಸತೀಶ್, ಸತೀಶ್
ಮಾತಾಡಿ.
ಸಮಾಜಕ್ಕೆ ಏನಾದ್ರು
ಇಲ್ಲಿ ಕೇಳೋಣ,
ಮತ್ತೆ ಧನುಷ್, ಒಂದ್ ನಿಮಿಷ.
ಕೊಡ್ಬೇಕು.
ಇಲ್ಲಿ ಕೇಳಿ,
ಸರಿ, ಸತೀಶ್ ಮತ್ತೆ ಧನುಷ್.
ನಾವು ಮಾಡ್ಬೇಕಾಗಿರೋದು
ಕಾಂಗ್ರೆಸ್ಸಿನ ಇಂಟಾಲರೆನ್ಸ್ ಎಷ್ಟಪ್ಪ ಅಂದ್ರೆ,
ಇಲ್ಲ ಇಲ್ಲ ನಾನು ಸರ್ ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್, ದಯವಿಟ್ಟು ಎಲ್ಲರಿಗೂ ಮೂಲಭೂತ ಹಕ್ಕಿರುತ್ತೆ
ಇಂಟಾಲರೆನ್ಸ್ ಎಷ್ಟು ಅಂದ್ರೆ, ಒಬ್ಬ ವಿದ್ಯಾರ್ಥಿ, ಒಂದ್ ನಿಮಿಷ ಕೇಳೋಣ,
ಹಾ
ಮಾತಾಡೋದಕ್ಕೆ, ಅವಕಾಶ ಮಾಡಿಕೊಡ್ಬೇಕು
ಇಲ್ಲಿ ಕೇಳಿ, ಒಬ್ಬ ವಿದ್ಯಾರ್ಥಿ, ಒಂದ್ ವಿಷಯ
ಇರಿ ಇರಿ ಸರ್ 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 ನಾನು ಹೇಳ್ತೀನಿ ಸರ್,
ಸರ್.
ಕೇಳಿ, ಒಬ್ಬ
ವೆರಿ ವೆಲ್.
ಧನುಷ್ ಯಾರು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು ಸರ್.
ವಿದ್ಯಾರ್ಥಿ ಆ ವಿದ್ಯಾರ್ಥಿ
ಸರ್,
ನಾನು ಸ್ಟೂಡೆಂಟ್ ಲೀಡರ್ ಆಗಿನೇ
ಕ್ಷೇತ್ರದಲ್ಲಿ ಇರ್ತಕ್ಕಂಥ
ಸರ್,
ಬಂದವನು
ಒಂದ್ ನಿಮಿಷ ಒಂದ್ ನಿಮಿಷ
ಸವಾಲುಗಳು, ಸಮಸ್ಯೆಗಳ ಬಗ್ಗೆ
ಅವ್ರು
ನಾನು ಸ್ಟೂಡೆಂಟ್
ಅವ್ರು
ಹೇಳ್ತಿರೋದ್ರಲ್ಲಿ ತಪ್ಪಿದ್ಯಾ?
ಲೀಡರ್ ಆಗಿನೇ ಬಂದಿರೋನು.
ಹೇಳ್ತಿದ್ರೆ ನಿಮ್ಗೆ ಯಾಕ್ರಿ
ಅವ್ರು ಹೇಳ್ತಿರೋದ್ರಲ್ಲಿ ತಪ್ಪಿದ್ಯಾ?
ನಾವೇನ್
ಇಂಟಾಲರೆನ್ಸ್? ಯಾಕೆ ನಿಮ್ಗೆ?
ಅವ್ರ ವೈಯಕ್ತಿಕ ಇಲ್ಲ ಇಲ್ಲ
ಕೇಳ್ಕೊಳಕ್ಕೆ
ಹೇಳ್ಬೇಕು ಅನ್ನೋದು
ಮಹೇಶ್
ಸಹನೆ ಕೊಡಿ ಅವ್ರಿಗೆ,
ಬೇಕಾಗಿಲ್ಲ ಸರ್ ನಿಮ್ಗೆ.
ಮಹೇಶ್ ಇರಿ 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 ಒಂದ್ ನಿಮಿಷ ಒಂದ್ ನಿಮಿಷ ಮಹೇಶ್
ಕೇಳ್ಕೊಡೋ ಕೊಡಿ ಅವ್ರಿಗೆ
ಸರ್, ನಾವೇನ್ ಹೇಳ್ತಾ ಇದೀವಿ ಅನ್ನೋದು
ಮಹೇಶ್ ಮಹೇಶ್
ಅವಕಾಶ ಕೊಡಿ.
ಬೇಕಾಗಿಲ್ಲ ನಿಮ್ಗೆ.
ಮಹೇಶ್ ಧನುಷ್ ಸಮಯ ಇವಾಗ ಧನುಷ್ ಉತ್ತರ ಕೊಡ್ಬೇಕು.
ನಾನೇ
ಅದಕ್ಕಿಂತ ಮುಂಚೆ ಸತೀಶ್ ಅವರೇ, ಅವರ ವೈಯಕ್ತಿಕ ಹಿನ್ನೆಲೆ ಕಟ್ಕೊಂಡು ನಿಮ್ಗೇನಾಗ್ಬೇಕಾಗಿದೆ?
ನೋ, ನನ್ನ ವೈಯಕ್ತಿಕ ಹಿನ್ನೆಲೆಗೆ ನಾನು ಕೇಳಲೇ ಇಲ್ಲ.
ಅವ್ರು ಇಲ್ಲ ಇಲ್ಲ ನಾನು ಹೇಳೋದ್ ಕೇಳಿ, ಅವ್ರು ಯಾರು ಅಂತ ನನಗೆ ಗೊತ್ತಿದೆ,
ಸರ್, ನಾನು
ವೈಯಕ್ತಿಕ ಹಿನ್ನೆಲೆ ನಾನು ಕೇಳಲೇ ಇಲ್ಲ.
ಅವ್ರು ಯಾರು ಅಂತ ನನಗೆ ಗೊತ್ತಿದೆ.
ಅಲ್ಲ,
ಏನ್
ಹಂಗಲ್ಲ,
ನಾನು ತುಂಬಾ ಅವ್ರ
ನಿಮ್ ಪಕ್ಕದಲ್ಲಿ ಕುತ್ಕೊಂಡ್
ಕೇಳಿಸ್ಕೊಳ್ಳಿ
ಸ್ಟೂಡೆಂಟ್ ಲೀಡರ್ ಅಂತ ಹೇಳ್ತಾ
ಕೂಡಲೇ ಕಾಂಗ್ರೆಸ್ ಸಪೋರ್ಟ್
ಕೇಳಿಸ್ಕೊಳ್ಳಿ
ಇದ್ದೀನಿ ನಾನು.
ಮಾಡ್ಬೇಕಾ?
ಸರ್
ಕೇಳಿಸ್ಕೊಳ್ಳಿ, ಇರಿ ಇರಿ ಮಹೇಶ್
ಅದನ್ನೇ ಹೇಳ್ತಾ ಇದ್ದೀನಿ.
ಸರ್ ನಾನು
ಇರಿ.
ಅಲ್ಲ, ಅವ್ರ ಪಕ್ಕದಲ್ಲಿ
ಇವಾಗ್ಲೂ ಅದನ್ನೇ ಹೇಳ್ತಾ
ಅವ್ರು
ನೋ, ನಾನು
ಇದ್ದೀನಿ
ಕೇಳಿದ್ರಲ್ಲಿ ತಪ್ಪಿದ್ಯಾ?
ಅದನ್ನೇ ಹೇಳ್ತಾ ಇದ್ದೀನಿ. ನಾನು
ಅವ್ರು ಕೇಳಿದ್ರಲ್ಲಿ ತಪ್ಪಿದ್ಯಾ?
ಸರ್, ನಾನು ಹೇಳ್ತಾ ಇದ್ದೀನಿ
ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಅವ್ರ ಸ್ಟೂಡೆಂಟ್ ಅಂತ ನಾನು ಹೇಳ್ತಾ ಇದ್ದೀನಿ.
ಕಾನೂನು ಸುವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ತಪ್ಪಿದ್ಯಾ?
ಪಕ್ಕದಲ್ಲಿ ಕುತ್ಕೊಂಡ್ ಕೂಡಲೇ ನಿಮ್ ಸಪೋರ್ಟ್ ಮಾಡ್ಬೇಕಾ?
ಕಂಪ್ಲೀಟ್ ಮಾಡಿ ಧನುಷ್,
ಸರ್,
ಅವ್ರ್ಯಾರು ಒಬ್ಬ ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದಾರೆ, ಅದಕ್ಕೆ ಅವಕಾಶ
ಧನುಷ್ ಕಂಪ್ಲೀಟ್ ಮಾಡಿ, ಧನುಷ್ ಕಂಪ್ಲೀಟ್ ಮಾಡಿ,
ಒಂದೊಂದು ಸೆಕೆಂಡ್
ಮಾಡ್ಕೊಡಿ.
ಕಂಪ್ಲೀಟ್ ಮಾಡ್ಲಿ
ಮಾತಾಡಿ ಮಾತಾಡಿ.
ನೀವೇನಕ್ಕೆ ಮಧ್ಯೆ
ಧನುಷ್,
ನಾನು
ಮಾತಾಡೋದು?
ಇಲ್ಲ ಒಂದು ನಿಮಿಷ
ನೀಡ್ತಕ್ಕಂಥ
ಧನುಷ್ ಕಂಪ್ಲೀಟ್ ಮಾಡ್ಲಿ,
ನಿಮಿಷ ನಿಮಿಷ.
ಹೇಳಿಕೆಗಳಲ್ಲಿ
ಅಲ್ಲ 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 ಸರ್, ಇವಾಗ ನೋಡಿ, ಅವ್ರ ಪಾಪ ಔಟ್
ಧನುಷ್ ಕಂಪ್ಲೀಟ್ ಮಾಡ್ಲಿ.
ನಿಮಗೇನಾದ್ರೂ ಭಿನ್ನಾಭಿಪ್ರಾಯ ಇದ್ರೆ ನೀವು ಅದನ್ನ ನಿಮ್ಮ ಅವಕಾಶ ಸಿಕ್ಕಾಗ ಹೇಳಿ.
ನಂಬರ್ ಆಗಿದ್ದಾರೆ.
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ,
ನನಗೆ
ಬೇಗ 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 ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ, ಆಯ್ತಾ?
ವಿಷಯಕ್ಕೆ ಬನ್ನಿ ಧನುಷ್, ವಿಷಯಕ್ಕೆ ಬನ್ನಿ.
ಓಕೆ,
ಒಂದಾದ ಮೇಲೆ ಒಂದು ಘಟನೆ ನಡೀತಾ ಇರ್ಬೇಕಾದ್ರೆ ಇವರಿಗೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ಬೇಕಾಗಿರೋದು ಬೇಕಿಲ್ಲ.
ಹೌದು ಹೌದು.
ಎಲೆಕ್ಷನ್ಗೋಸ್ಕರ ಗ್ಯಾರಂಟಿಗೆ ಹೋಗ್ತಾರೆ. ವಿದ್ಯಾರ್ಥಿಗಳಿಗೆ ಫ್ರೀ ಬಸ್ ಕೊಡ್ಬೇಕಾಗಿಲ್ಲ. ಎಲ್ಲಾನು ತುಂಬಿಸ್ಕೊಂಡು ವಿದ್ಯಾರ್ಥಿಗಳು ಬೀದಿಲಿ ಬಿದ್ದು ಸಾಯ್ಲಿ.
ಓಕೆ
ಎಷ್ಟು ಜನ ಹೊಡೆದಾಡಿಲ್ಲ? ವಿದ್ಯಾರ್ಥಿಗಳಿಗೆ ಸರಿಯಾಗಿ ಟೈಮಿಗೆ ಏನಾದರೂ ಸಿಗ್ತಾ ಇದೆಯಾ ಕೇಳಿ ಸರ್.
ಓಕೆ ಓಕೆ, ನಾನೊಂದು ಮಾತು ಹೇಳ ಧನುಷ್ ಅವರೇ, ನನ್ನ ಅಬ್ಸರ್ವೇಷನ್. ಓಕೆ, ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು ಸರ್.
ಏನಿದೆ ಅಂತಂದ್ರೆ
ಪ್ಲೀಸ್ ಒಂದು ನಿಮಿಷ ಒಂದು ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2, Chidambaram.
ರೆಫರೆನ್ಸ್ ಕೊಡು. ಕರ್ನಾಟಕದಲ್ಲಿ
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಕಾಂಗ್ರೆಸ್ ಅವ್ರದ್ದು ಎಲ್ರದ್ದು ಒಂದು ಟೈಮ್ ಬರುತ್ತೆ.
ಓಕೆ ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.